ಹಾಯ್ ಎಲ್ಲರಿಗೂ, ಇವತ್ತಿನ ಸಿಂಪಲ್ ರೆಮಿಡಿಗೆ ಸ್ವಾಗತ. ಈ ನೀವು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖ ಬ್ರೈಟ್ ಆಗೋದಲ್ಲದೆ ಇನ್ಸ್ಟಂಟಾಗಿ ಗ್ಲೋ ಕಾಣೋಕ್ಕೆ, ಸ್ಕಿನ್ ಡಲ್ ಆಗಿದ್ದರೆ ಇನ್ಸ್ಟಂಟಾಗಿ ನಿಮ್ಮ ಸ್ಕಿನ್ ಬೂಸ್ಟ್ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದಕ್ಕೆ ನಾನು ಅರ್ಧ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನದ ಜೊತೆಗೆ ಒಂದು ಸ್ಪೂನ್ ಅಷ್ಟು ಆಗುವಷ್ಟು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಸಿಂಪಲ್ಲಾಗಿ ಇಷ್ಟು ಚೆನ್ನಾಗಿರೋ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದಾ ಅಂತ ನಿಮಗೇ ಆಶ್ಚರ್ಯ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಒನ್ ಟೈಮ್ ಟ್ರೈ ಮಾಡಿಬಿಟ್ಟು ಆಮೇಲೆ ಇದರ ರಿಸಲ್ಟ್ ಏನು ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಅರಿಶಿನ, ಕಡಲೆ ಹಿಟ್ಟು, ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಇದ್ರ ಜೊತೆ ಇಂಪಾರ್ಟೆಂಟ್ ಅಂದರೆ ಮುಲ್ತಾನ್ ಮಿಟ್ಟಿ ಅಂತ ಸಿಗುತ್ತೆ, ಅದನ್ನು ಅರ್ಧ ಸ್ಪೂನಷ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವು ನಾಲ್ಕು ಪೌಡರ್ ಹಾಕಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಜೇನುತುಪ್ಪನ ಸೇರಿಸ್ಕೊಳ್ಳಿ ನೀವು. ಇದಂತೂ ಬೆಸ್ಟಾಗಿ ಮುಖಕ್ಕೆ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಅಂದರೆ, ನಾನು ನಿಮಗೆ ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಲ್ಲ, ಹಾಗೆ ನೀವು ಕೂಡ ಅಪ್ಲೈ ಮಾಡೋದ್ರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಪಾರ್ಲರ್ಗೆ ಹೋಗಿಬಿಟ್ಟು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಮನೇಲೇ ನೀವು ಒನ್ ಟೈಮ್ ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಮುಖದಲ್ಲಿ ಗ್ಲೋ ಕೊಡುತ್ತೆ. ಯಾರಿಗೆಲ್ಲ ಆಯಿಲ್ ಸ್ಕಿನ್ ಇರುತ್ತೆ ಅಂಥವ್ರಿಗೆ ಆಯಿಲ್ನ ಫ್ರೀ ಮಾಡಿಬಿಟ್ಟು ಮುಖ ಗ್ಲೋ ಕಾಣೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಟ್ಯಾನಿಂಗ್ ಇರಲಿ, ಡೆಡ್ ಸೆಲ್ಸ್, ಏನೇ ಪಿಗ್ಮೆಂಟೇಷನ್ ಎಂಥ ಕಲೆ ಇದ್ದರೂ ಅದನ್ನು ತಿಳಿಗೊಳಿಸಿ ಮುಖನ ಬ್ರೈಟ್ ಆಗೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಇದಕ್ಕೆ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀರೇನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ರೋಸ್ ವಾಟರಲ್ಲೇ ಮಿಕ್ಸ್ ಮಾಡೋದ್ರಿಂದ ನಿಮ್ಮ ಮುಖ ಚೆನ್ನಾಗಿ ಬ್ರೈಟ್ ಆಗೋಕ್ಕೆ ಹಾಗೆ ಶೈನ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಸ್ವಲ್ಪ ರೋಸ್ ವಾಟರ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಇದು ನೀವು ಯಾವುದೋ ಒಂದು ಫಂಕ್ಷನ್ಗೆ, ಪಾರ್ಟಿಗೆ ಹೋಗಬೇಕು, ಮುಖ ಡಲ್ ಕಾಣ್ತಾ ಇದೆ ಅಂದರೆ ಇನ್ಸ್ಟಂಟಾಗಿ ನೀವು ಬೇಗ ಒಂದು ಐದು ನಿಮಿಷಕ್ಕೆ ಈ ಫೇಸ್ ಪ್ಯಾಕ್ ರೆಡಿ ಮಾಡಿಕೊಂಡು ಇನ್ನೊಂದು ಐದು ನಿಮಿಷಕ್ಕೆ ಅಪ್ಲೈ ಮಾಡಿಕೊಂಡು ಮುಖದ ಮೇಲೆ ಒಣಗೋಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಅಷ್ಟಾದಮೇಲೆ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಅಂದರೆ ನೀವು ಯಾವ ಫೇಶಿಯಲ್ ಮಾಡಿಸಿದ್ರೂ ಕೂಡ ಯಾವುದಕ್ಕೂ ಕಮ್ಮಿ ಇರಲ್ಲ, ಅಷ್ಟು ಚೆನ್ನಾಗಿ ಮುಖ ಶೈನ್ ಕೊಡುವಂಥದ್ದು. ನೋಡಿ, ರೆಡಿ ಆಗುತ್ತೆ. ಚೆನ್ನಾಗಿ ಏನು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮಿಕ್ಸ್ ಮಾಡಿದ ಕೂಡಲೇ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಒಂದು ನೀವು ಫೇಸ್ ಪ್ಯಾಕ್ ಟ್ರೈ ಮಾಡ್ತೀನಿ ಅಂದರೂ ರೆಡಿ ಆಗಿದ್ದ ಕೂಡಲೇ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಫೌಂಡೇಶನ್ ಥರ ಕಾಣಿಸ್ತಾ ಇದೆ.
ಇವಾಗ ನಾನು ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ. ನೀವು ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕಿಂತ ಮೊದಲು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಕ್ಲೀನಾಗಿರಬೇಕು, ಯಾವುದೇ ರೀತಿ ಡಸ್ಟ್ ಇಲ್ದಂಗೆ ಮುಖ ಕ್ಲೀನಾಗಿದ್ದರೆ ನೀವು ಅಪ್ಲೈ ಮಾಡ್ತಿರೋ ಫೇಸ್ ಪ್ಯಾಕ್ಗೆ ಒಂದು ರಿಸಲ್ಟ್ ಸಿಗುತ್ತೆ. ಮುಖ ಆದಷ್ಟು ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ನಾನು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೋತಾ ಇದ್ದಾಗಲೇ ಚೆನ್ನಾಗಿ ಮಸಾಜ್ ಮಾಡ್ಕೋತೀನಿ. ಇನ್ನು ನೀವು ಫೇಸ್ ಪ್ಯಾಕು ಡ್ರೈ ಆಗಿದ ಮೇಲೆ ವಾಶ್ ಮಾಡೋ ಟೈಮಲ್ಲೂ ಕೂಡ ಮಸಾಜ್ ಮಾಡ್ಕೋಬೋದು. ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತಾ ಮಾಡ್ತಾ ಮಸಾಜ್ ಮಾಡಿಕೊಂಡು ಆಮೇಲೆ ಡ್ರೈ ಆಗೋಕ್ಕೆ ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ಮುಖನ ವಾಶ್ ಮಾಡಿಕೊಂಡ್ರೆ ಎಷ್ಟು ಗ್ಲೋ ಬರುತ್ತೆ ಅಂದರೆ, ನಾನಿವಾಗ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಗ್ಲೋ ಬರುತ್ತೆ, ರಿಸಲ್ಟ್ ಬರುತ್ತೆ ಅಂತ. ಹಾಗೆ ನೀವು ಬಿಸಿಲಿಗೆ ಹೋಗಿ ಕಪ್ಪಾಗಿದ್ದರೆ ಮನೆಗೆ ಬಂದ ತಕ್ಷಣ ಈ ರೀತಿ ಟ್ರೈ ಮಾಡಿ. ಇದಾದಮೇಲೆ ನೆಕ್ಸ್ಟ್ ಒಂದು ನಾನು ಇದು ಮುಖ ವಾಶ್ ಆದಮೇಲೆ ಅಪ್ಲೈ ಮಾಡೋಕ್ಕೆ ಒಂದು ಕ್ರೀಮ್ ತೋರಿಸ್ತೀನಿ. ಅದು ಕೂಡ ತುಂಬ ಚೆನ್ನಾಗಿ ಮುಖಕ್ಕೆ ನಿಮಗೆ ಗ್ಲೋ ಕೊಡೋವಂಥದ್ದು. ಮೊದಲಿಗೆ ಈ ಫೇಸ್ ಪ್ಯಾಕ್ನ ಡ್ರೈ ಆಗೋಕ್ಕೆ ಬಿಟ್ಟು ವಾಶ್ ಮಾಡ್ಕೊಂಡು ಬರ್ತೀನಿ. ಕೆಲವೊಬ್ಬರಿಗೆ ಕಣ್ಣು ಸುತ್ತ ಕಪ್ಪಾಗಿರುತ್ತೆ, ಹಾಗೆ ತುಟಿ ಸುತ್ತ ಕಪ್ಪಾಗಿರೋರು, ಇಲ್ಲ ಅನ್ಇವನ್ ಸ್ಕಿನ್ ಟೋನ್ ಇರುತ್ತಲ್ಲ, ಮುಖ ಒಂದು ಕಲರ್, ಕುತ್ತಿಗೆಯ ಕಲರ್ ಬ್ಲ್ಯಾಕ್ ಇರುತ್ತೆ, ಇಲ್ಲ ಕೈಗಳು ಬ್ಲ್ಯಾಕ್ ಇರುತ್ತೆ, ಮುಖ ಕುತ್ತಿಗೆ ಕೈ ಕಾಲೆಲ್ಲ ಒಂದೇ ಕಲರ್ ಇಲ್ಲ ಇರಲ್ವಲ್ಲ, ಅಂಥವ್ರು ನೀವು ಮುಖದ ಜೊತೆಗೆ ಈ ರೀತಿ ಕುತ್ತಿಗೆಗೂ ಕೂಡ ಅಪ್ಲೈ ಮಾಡೋದ್ರಿಂದ ಕುತ್ತಿಗೆನೂ ಕೂಡ ಬ್ರೈಟ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಸಾಜ್ ಮಾಡಿ. ಮಸಾಜ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ನಾವು ಯಾವುದನ್ನು ಸ್ಕಿನ್ ಡ್ಯಾಮೇಜ್ ಆಗುವಂಥದ್ದು ಏನೂ ಸೇರಿಸಿಲ್ಲ. ನನ್ನ ಮುಖದಲ್ಲಿ ತುಂಬಾ ಪಿಂಪಲ್ ಇತ್ತು, ಅದನ್ನು ನಾನು ಯಾವ ರೀತಿ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಒಂದು ಹದಿನೈದು ದಿನ ಮೊದಲು ಮುಖದಲ್ಲಿ ತುಂಬ ಕಲೆ ಪಿಂಪಲ್ಗಳಿದ್ದು ಅದನ್ನು ನಾನು ಬ್ರೈಟ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂತ ನಾನು ಸೆವೆನ್ ಡೇಸ್ ಚಾಲೆಂಜ್ ಅಂತ ಹಾಕಿದ್ದೀನಿ ಆ ವಿಡಿಯೋದಲ್ಲಿ. ನಿಮ್ಗೆ ಯಾರಿಗಾದ್ರೂ ಜಾಸ್ತಿ ಪಿಂಪಲ್ ಇದ್ದರೆ ನೀವು ಕೂಡ ಅದನ್ನು ಟ್ರೈ ಮಾಡ್ಬೋದು. ಓನ್ಲಿ ಹೋಮ್ ರೆಮಿಡಿಯಿಂದ ಮುಖನ ಇಷ್ಟು ಕ್ಲೀನ್ ಮಾಡ್ಕೋಬೋದು ಅಂದರೆ ಯಾರೂ ನಂಬಲ್ಲ, ಬೇಕಾದರೆ ನೀವು ಚೆಕ್ ಮಾಡ್ಬೋದು. ನೋಡಿ, ಮುಖನ ವಾಶ್ ಮಾಡ್ಕೊಂಬಂದೆ ನಾನು. ಇದಾದಮೇಲೆ ಒಂದು ಸಿಂಪಲ್ ಆದ ಕ್ರೀಮ್ನ ರೆಡಿ ಮಾಡ್ಕೊಳ್ಳಿ. ಅದಕ್ಕೆ ಏನು ಬೇಕು ಅಂದರೆ ಒಂದು ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಇದನ್ನು ನೀವು ಆವತ್ತಿಗೆ ಆವತ್ತೇ ರೆಡಿ ಮಾಡ್ಕೊಳ್ಳಿ, ಜಾಸ್ತಿ ಸ್ಟಾಕ್ ಇಡೋದು ಬೇಡ. ಇನ್ನು ಫ್ರಿಜ್ಜಲ್ಲೂ ಕೂಡ ಇಟ್ಕೋಬೋದು, ಬೇಡ, ಒಂದು ಹತ್ತು ನಿಮಿಷಕ್ಕೆಲ್ಲ ರೆಡಿ ಮಾಡ್ಕೋಬೋದಲ್ಲ. ಅದಕ್ಕೋಸ್ಕರ ನಾನು ಇವಾಗಲೇ ರೆಡಿ ಮಾಡಿಕೊಂಡು ಇವಾಗಲೇ ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ಇದನ್ನು ನೀವು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ಮುಖ ವಾಶ್ ಮಾಡ್ಕೋತೀರಲ್ಲ, ಆವಾಗ ಮುಖ ವಾಶ್ ಮಾಡಿದ ಮೇಲೆ ಅಪ್ಲೈ ಮಾಡಿಕೊಂಡು ಒನ್ ಅವರ್ ಮುಖದ ಮೇಲೆ ಹಾಗೇ ಬಿಡಿ. ಅದು ಬಿಟ್ಟಾದಮೇಲೆ ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂತ ನಾನು ಹೇಳೇ ಇಲ್ವಲ್ಲ. ಅಲೋವೆರಾ ಜೆಲ್ ಜೊತೆಗೆ ಇದು ಏನದು ಹಾಲು ಪೌಡರ್ ಅಂತ ಹೇಳ್ತಾರಲ್ಲ, ಮಿಲ್ಕ್ ಪೌಡರ್ನ ಒಂದು ಸ್ಪೂನ್ ಹಾಕಿದ್ದೀನಿ, ಅಲೋವೆರಾ ಜೆಲ್ಲು. ಹಾಗೆ ಒಂದು ಕ್ಯಾಪ್ಸಲ್ ವಿಟಮಿನ್ ಇನ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ ಒಂದು ಸ್ಪೂನು, ಹಾಲಿನ ಪೌಡರ್ ಮಿಲ್ಕ್ ಪೌಡರ್ ಒಂದು ಸ್ಪೂನು, ಹಾಗೆ ಒಂದು ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ಬಿಟ್ಟು ಇಷ್ಟನ್ನು ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದು ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತ್ ಅನಿಸುತ್ತೆ ಸ್ಕಿನ್ನು ಅಂದರೆ ಅಷ್ಟು ಚೆನ್ನಾಗಿದೆ. ಯಾವುದೋ ಒಂದು ಕ್ರೀಮ್ ಥರ ಅನಿಸುತ್ತೆ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಸ್ಕಿನ್ ಗ್ಲೋ ಆಗೋಕ್ಕೆ, ಹಾಗೆ ಕೆಲವೊಬ್ರಿಗೆ ತುಂಬ ರಿಂಕಲ್ಸ್ ಬೀಳ್ತಾ ಇರುತ್ತಲ್ಲ ಮುಖಕ್ಕೆ, ಸ್ಕಿನ್ನು ರಿಂಕಲ್ಸ್ ಬಿದ್ದು ಏಜ್ ಆಗಿರೋ ಥರ ಕಾಣುತ್ತಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟನ್ನು ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಿದ ಮೇಲೆ ನಾವು ಮುಖನ ವಾಶ್ ಮಾಡ್ಕೋಬೋದು. ಇದು ನಿಮಗೆ ಮುಖಕ್ಕೆ ಮಾಯ್ಶ್ಚರೈಸರ್ ಥರ ವರ್ಕ್ ಮಾಡುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.